Khanapur ಪಟ್ಟಣದಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ನಿರಗಮಾಣವಾಗಿರುವ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣವಾಗಿದ್ದು ಕಾಮಗಾರಿ ಪೂರ್ಣಗೊಂಡು ತಿಂಗಳುಗಳೇ ಕಳೆದಿವೆ. ಆದರೆ ಇಲ್ಲಿಯವರೆಗೆ ಅದಕ್ಕೆ ಉದ್ಘಾಟನೆಯ ಭಾಗ್ಯ ದೊರಕಿಸಿಲ್ಲ. ಸಾರ್ವಜನಿಕರಿಗೆ ತೊಂದರೆಯಾಗ್ತಾ ಇರುವ ಹಿನ್ನೆಲೆಯಲ್ಲಿ ಯಥಾಸ್ಥಿತಿ ಅದನ್ನ ಬಳಕೆ ಮಾಡಲು ಶುರು ಮಾಡಿ ಮಳಿಗೆಗಳಲ್ಲಿರುವ ಅಂಗಡಿ ಮುಂಗಟ್ಟುಗಳು, ಪಾರ್ಕಿಂಗ್, ಶೌಚಾಲಯಗಳನ್ನ ಗುತ್ತಿಗೆ ನೀಡಲಾಗಿದೆ. ಈ ಗುತ್ತಿಗೆಯನ್ನ ಸ್ಥಳೀಯರಿಗೆ ನೀಡದೆ ಪಾರ್ಕಿಂಗ್ ಮತ್ತು ಶೌಚಾಲಯಗಳಲ್ಲಿ ಬಿಹಾರ್ ಮೂಲದವರಿಗೆ ನೀಡಿದ್ದರಿಂದ ಅಂದಾ ದರ್ಬಾರ್ ನಡೆಸಿ ಸಾರ್ವಜನಿಕರಿಂದ ಸುಲಿಗೆ ಮಾಡುತ್ತಿದ್ದಾರೆ. ಇದನ್ನರಿತ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯ ಸಂಸ್ಥಾಪಕ ಮಾಜಿ ಸೈನಿಕ ಗೋವಿಂದ್ ಪಾಟೀಲ್, ಭೀಮಾ ಆರ್ಮಿ ತಾಲೂಕಿನ ಅಧ್ಯಕ್ಷ ಸಂದೀಪ್ ಚಲ್ವಾದಿ ಮತ್ತು ನೇಗಿಲಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರು ಮಂಗಳವಾರ ಮಾಧ್ಯಮಗಳೊಂದಿಗೆ ದಾಳಿ ಮಾಡಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರನ್ನ ತರಾಟೆಗೆ ತೆಗೆದುಕೊಂಡು ಸರ್ಕಾರದ ನಿಯಮದಂತೆ ನಡೆದುಕೊಳ್ಳಲು ಸೂಚಿಸಿದ್ರು.
ಇವತ್ತಿನ ದಿವಸ ನಾವು Khanapur ಪಟ್ಟಣದಲ್ಲಿರುವ ಒಂದು ನೂತನ ಕಟ್ಟಡವಾಗಿ ಪ್ರಾರಂಭ ಆಗಿರುವಂಥ ಒಂದು K S R T C bus stop ಬಂದಿತ್ತು. ನಮ್ಮ ಜೈ ಕಿಸಾನ್ ಸಂಘಟನೆ ಒಬ್ಬರು ಅಧ್ಯಕ್ಷರಿರ್ಬೋದು, ಆಮೇಲೆ ಇದು ಭೀಮ್ ಆರ್ಮಿ ಒಂದು ಸಂಘಟನೆ ಮುಖಂಡ ಎಲ್ಲರೂ ಸೇರಿ ಬಂದಿದ್ದು. ನಾವು ಇಲ್ಲಿ ಕಾರಣ ಏನಪ್ಪ ಇಲ್ಲಿ ಬರಾಕಂತಂದ್ರೆ, ಇದು ಉದ್ಘಾಟನೆ ಸಹಿತ ಆಗಿಲ್ಲ ಬಸ್ ಸ್ಟ್ಯಾಂಡ. ಆಮೇಲೆ ಇಲ್ಲೇನು ಟೆಂಡ್ರ್ ಏನು ಅಲಾಟ್ ಮಾಡಿದ್ರಲ್ಲ, ಯಾವ ಪೇಪರ್ ಒಳಗೂ ನಾವು ನೋಡಿಲ್ಲ. ಯಾಕಂದ್ರೆ ನಾವು ದಿನ ಒಂದೆರಡು ಪೇಪರ್ ತರಿಸ್ತೀವಿ ಮನೆಗೆ, ಆ ಪೇಪರ್ನಾಗ ಮಾತ್ರ ಬಂದಿಲ್ಲ. ಇವ್ರು ಯಾವ ಪೇಪರ್ನಾಗ ಹಾಕಿದಾರೋ ನಮಗೂ ಗೊತ್ತಿಲ್ಲ. ಅದಕ್ಕೆ ಇವತ್ತು ನಾವು ಇಲ್ಲಿ ಎಲ್ಲರೂ ನಾವು ಬಂದ್ ಕ್ಯಾರ, ನಮ್ಮ ರೈತರು ಎಲ್ಲ ಬಂದ್ ಕ್ಯಾರ. ನಾವೇನು ಹೇಳಿದ್ವು ಅಂದ್ರೆ, ಇದು Khanapur ತಾಲೂಕು ಗರೀಬ್ ತಾಲೂಕು ಐತಿ, ಇಲ್ಲಿ ಹುಚ್ಚು ಹೊಯ್ಯಾಕ್ಸೋದು ರೊಕ್ಕ ತಗೋತಿರು, ಅದು ಬಂದ್ ಆಗ್ಬೇಕು. ಆಮೇಲೆ ಪಾರ್ಕಿಂಗಿದ್ ಮುಂದಿತ್ತು, ಅಲ್ಲೇ ಐದು ನಿಮಿಷ ಹಚ್ಚೋದ್ರು ಹತ್ತು ರೂಪಾಯಿ ತೊಗೊಂಡು ನಮ್ಗೆ ಕಂಡು ಬರಂತಲೇ ಎಲ್ಲ ನಮ್ಮ ಕಾಲೇಜ್ ಹುಡುಗರು ಯುವಕರು ಎಲ್ಲ ಹೇಳಂತಲೇ ಇವತ್ತು ಅದನ್ನೂ ಒಂದು ಸರಿಪಡಿಸ್ತು ಅಂತ ಹೇಳಿದಾರೆ. ಅಂದ್ರೆ ಪಾರ್ಕಿಂಗ್ನು ಈ ಕಡೆ ಮಾಡಿ, ಹಾಂ, ಯಾಕಂದ್ರೆ ಪಾರ್ಕಿಂಗ್ ಈಗ ಇನ್ನೊಂದು ಈಗ ನಮ್ಮ ಭೀಮ್ ಆರ್ಮಿ ಇವು ಇವು ಹೇಳ್ದ, ಯಾಕಂದ್ರೆ ಅದು ಬಿಲ್ ಡೂಪ್ಲಿಕೇಟ್ ಇರಬಾರ್ದು ರೀ. ಯಾಕಂದ್ರೆ ಕಾರ್ ಗಾಡಿ ಒಂದು ಬೈಕ್ ಹಚ್ಚಿ ಹೋದ್ರೆ ಒಂದು K S R T C department ಮೇಲೆ ಒಂದು ವಿಶ್ವಾಸ ಇಟ್ಟು ಹೋಗಿರ್ತಾರ, ಅವನ ಮೇಲೆ ಇಲ್ರಿ. ನೀವು ಅದನ್ನ ಅರ್ಥ ಮಾಡ್ಕೋರಿ. ಯಾಕಂದ್ರೆ ಆ ಚೀಟಿ ಅವ್ನು ಕೊಟ್ಟಾಗ ಆ ಗಾಡಿ ಕೊಡಬೇಕು. ಯಾಕಂದ್ರೆ ಆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಯಾರೋ ಒಯ್ತಿರ್ತಾರೆ, ಅವಾಗ ಹಂಗೆ ಬಿಡಬಾರ್ದು, ಚೀಟಿ ತೋರಿಸಿ ಬಿಡುವಂಥ ಕೆಲಸ ಆಗ್ಬೇಕು. ಯಾಕಂದ್ರೆ ಈಗ ತುಡುಗುಗಳು ಭಾಳ ಆಗತ್ತಾವ. ಇದನ್ನೆಲ್ಲ ನೀವು ಕಟ್ಟುನಿಟ್ಟಿನ ಕ್ರಮ ನೀವು ಪಾಲನೆ ಮಾಡ್ಬೇಕು ಇಲ್ಲಿ. ಆಮೇಲೆ ಇಲ್ಲಿ ಬ ನಿಮ್ಮ ನಿಮ್ಮ K S R T C ಇಲ್ಲಿ ಏನು ವಾಚ್ಮನ್ ಇರ್ತಾರಲ್ಲ ನಿಮ್ಮ ಡಿಪಾರ್ಟ್ಮೆಂಟ್ಲಿ, ಅವ್ರನ್ನೆಲ್ಲ ಇಲ್ಲಿ ವ್ಯವಸ್ಥಿತವಾಗಿ ಅಡ್ಡಾಡಕ ಕಣ್ಣು ಹಾಸು. ಯಾಕಂದ್ರೆ ಹೆಣ್ಮಕ್ಳು ಬಂಗಾರ ಸಾಮಾನು ಹಾಕೊಂಡ್ ಬಂದಿರ್ತಾರು. ಈಗ ತುಡುಗರು ಅವಳು ಹೆಚ್ಚಾಗೈತಿ. ನೀವೆಲ್ಲರ ಒಳಗೆ ಆಫೀಸ್ನ್ಯಾಗ ಕುಂತ ಇಲ್ಲಿ ಕಣ್ಣ ಮುಚ್ಚಾಲೆ ಆಟ ಆಡಿದ್ರೆ ಇಲ್ಲಿ ನಡೆಯಂಗಿಲ್ಲ ಸರ, ದಯವಿಟ್ಟು ಹೇಳತ್ತನು.
ಇದಕ್ಕೆ ಸ್ಪಂದಿಸಿದ ಡಿಪೋ ಮ್ಯಾನೇಜರ್ ಸಂತೋಷ್ ಅವರು ಕ್ರಮ ಕೈಗೊಳ್ಳಲಾಗುವುದು ಅಂತ ಭರವಸೆಯನ್ನ ಕೊಟ್ಟರು.
ಹೇಳ್ರಿ.
ಯಾ- ಇವತ್ತಿನ ದಿನ ರೈತ ಸಂಘದವರು ಅವರೆಲ್ಲ ಮತ್ತು ಸಾರ್ವಜನಿಕರು ಇವತ್ತು ಖಾನಾಪುರ ಬಸ್ ಸ್ಟ್ಯಾಂಡ್ಗೆ ಬಂದಾಗ ಇಲ್ಲಿ ಕೆಲವೊಂದು ವಾಹನದ ಪಾರ್ಕಿಂಗ್ ಸಮಸ್ಯೆ ಸಂಬಂಧಪಟ್ಟಂಗೆ ಎಲ್ಲ ತಿಳಿಸಿದ್ರು. ಆ ರೀತಿ ನಮ್ಮ ಏನು ಟೆಂಡರ್ ತೊಗೊಂಡಿದಾರಲ್ಲ, ಅವ್ರಿಗೆ ನಾವು ಖುದ್ದಾಗಿ ಅವ್ರಿಗೆ ಹೇಳಿ, ಆ ರೀತಿ ಆ, ಪ್ರಯಾಣಿಕರಿಗೆ ಯಾವುದೇ ರೀತಿ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ಲಾರ್ದಾಗೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಅವ್ರಿಗೆ ನಾವು ತಿಳಿಸ್ತೀವಿ. ಅದನ್ನು ಏನ ನಮ್ಮ ಸಂಸ್ಥೆಯಿಂದ ಏನು ರೂಲ್ಸ್ ಅದಲ್ಲ, ಅದರ ಪ್ರಕಾರನ ಅವರು ನಿಯಮಗಳನ್ನ ಅಳವಡಿಸ್ಕೊಂಡು ಆ, ವಾಹನದ ಸುರಕ್ಷತೆಯೊಂದಿಗೆ ಸಾರ್ವಜನಿಕರಿಗೆ ಕಿರುಕುಳ ಆಗ್ಲಾರ್ದ ರೀತಿಲಿ ಆ, ಹಣವನ್ನ ಪಡೆಯೋದಾಯ್ತು, ಅವ್ರಿಗೆ ಸೌಕರ್ಯ ನೀಡೋದಾಯ್ತು, ಆ ರೀತಿ ಮಾಡ್ತೆ ಮಾಡ್ತಾರ ಮುಂದಿನ ದಿನಗಳಲ್ಲಿ ಅಂತ ನಾನು ತಿಳಿಸ್ತೇನೆ. ಓಕೆ.
Prasanna Kumar, K M N Kannada, Khanapur.